ಲಕ್ಷ್ಮಿ ಇನ್ನೂ ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ, ಎಷ್ಟೊತ್ತಾಗುತ್ತೋ ಏನೋ. ನಾನು ಬೇರೆ ಇಷ್ಟು ಬೇಗ ರೆಡಿ ಆಗಿಬಿಟ್ಟಿದ್ದೀನಿ. ಏನು ಮಾಡೋದು? ಬಾಸ್, ಅರೆ ರೇ ರೇ, ಏನು ಬಾಸ್ ಇದು? ಮಿನಿ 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 ಅಂತ ಮಿಂಚುತ್ತಾ ಇದ್ದೀರಲ್ಲ. ಬಿಡಿ ಬಾಸ್, ಈ ಥರ ನೋಡಿ ನಿಮ್ಮನ್ನ ಎಷ್ಟೋ ದಿನಗಳಾಗೋಗಿತ್ತು ನಾನು. ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀರಲ್ಲ. ಹೇಳಿದ್ನಲ್ಲ ಶಿವು, ಬಿಲ್ಡಪ್ ತಗೋಬೇಡ ಜಾಸ್ತಿ. ಲಕ್ಷ್ಮಿ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ. ಅದು ಸರಿ, ಟೆನ್ಷನ್ ಯಾಕೆ ಬಾಸ್? ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಟೈಮ್ ಆಯಿತು. 10 ಗಂಟೆಗಾಗಲೇ ಬರ್ತೀನಿ ಅಂತ ಹೇಳಿದ್ದಿತ್ತು, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಅವರಿಂದ ಕಾಯ್ತಾ ಇದ್ದೀನಿ, ಇನ್ನೂ ಎಷ್ಟೊತ್ತಾಗುತ್ತೋ ಏನೋ. ಬಾಸ್, ಹೆಣ್ಮಕ್ಳು ರೆಡಿಯಾಗಿ ಮೇಕಪ್ ಮಾಡಿಕೊಂಡು ಬರೋಕ್ಕೆ ಟೈಮ್ ಬೇಕು ಬಾಸ್. ನಮ್ಮ ಥರನ ಹೇಳಿ ಒಂದು ಶರ್ಟು ಒಂದು ಪ್ಯಾಂಟು ಹಾಕೊಂಡ್ಬಿಟ್ಟು ರೆಡಿಯಾಗಿ ನಿಂತ್ಕೊಳ್ಳೋಕ್ಕೆ. ಅದು ಏನೋ ಸರಿನೇ. ಆಯಿತು ಬಿಡು, ಕಾಯೋಣ. ಅಂದರು ಬಾಸ್, ಲಕ್ಷ್ಮಿ ಅವರು ಪರಿಚಯ ಆದಾಗ್ಲಿಂದ ನಿಮ್ಮ ಮುಖದಲ್ಲಿ ಏನೋ ಒಂಥರ ಚೇಂಜಸ್ಸು. ಏ ಸುಮ್ಮನಿರೋ, ಏನು ಚೇಂಜಸ್ಸು ಇಲ್ಲ, ಏನೂ ಇಲ್ಲ. ಒಳ್ಳೆ ಹುಡುಗಿ ಅಷ್ಟೇ. ನಂದು ಲಕ್ಷ್ಮಿದು ಒಂದು ಒಳ್ಳೆ ಫ್ರೆಂಡ್ಶಿಪ್. ಒಳ್ಳೆ ರೀತಿಯ ಸ್ನೇಹಕ್ಕೆ ಯಾವತ್ತೂ ಬೆಲೆ ಕೊಡಬೇಕು. ಹೌದೌದು ಬಾಸ್, ಬೆಲೆ ಕೊಡಬೇಕು ಕೊಡಬೇಕು. ಆದರೆ ಸ್ನೇಹ ಸ್ನೇಹವಾಗಿ ಉಳಿದಿದ್ಯಾ ಇಲ್ಲ ಬೇರೆ ರೀತಿ ಏನಾದರೂ ಟರ್ನ್ ಆಗಿದೆಯಾ ಅಂತ ಡೌಟ್ ನನಗೆ. ಶಿವು, ಮಾತು ಮೀರ್ತಿದ್ಯಾ ಕಣೋ, ತರಲೆ ತರಲೆ ಆಗ್ಬಿಟ್ಟಿದ್ಯಾ ನೀನು. ಏ ಏನಿಲ್ಲ ಬಿಡಿ ಬಾಸ್, ತರಲೆ ಏನಿದೆ, ಇರೋದನ್ನ ಕೇಳದ್ನಪ್ಪ. ಹೋಗ್ಲಿ ಬಿಡಿ. ಅಲ್ಲಿ ನೋಡಿ, ಲಕ್ಷ್ಮಿಯವ್ರು ಬಂದೇ ಬಿಟ್ರು. ಹೌದಾ?
ರಾಕೇಶ್ ಅವರೇ, ರೆಡಿನಾ?
ಹಾಂ ಲಕ್ಷ್ಮಿ, ನಾನು ರೆಡಿ. ಲಕ್ಷ್ಮಿ ಮೇಡಮ್, ನೀವು ಹಿಂಗೆ ಮಾಡಬಾರ್ದಿತ್ತು ಲಕ್ಷ್ಮಿ ಮೇಡಮ್.
ನಾನೇನು ಮಾಡಿದೆ?
ಎಂಥ ಕೆಲಸ ಮಾಡಿಬಿಟ್ರಿ ಅಂದರೆ ನಮ್ಮ ಬಾಸು ತುಂಬಾ ಬೇಜಾರು ಮಾಡ್ಕೊಂಡ್ರು.
ಅಯ್ಯೋ, ಬೇಜಾರಾಯ್ತಾ? ಯಾಕೆ ರಾಕೇಶ್ ಅವರೇ, ನನ್ನಿಂದ ಏನು ತಪ್ಪಾಯ್ತು ಬೇಜಾರು ಮಾಡ್ಕೊಳ್ಳೋ ಅಂಥದ್ದು?
ಅಯ್ಯೋ ಹಾಗೇನಿಲ್ಲ ಲಕ್ಷ್ಮಿ, ಅವನು ಸುಮ್ಮನೆ ತಮಾಷೆಗೆ ಹೇಳ್ತಿದ್ದಾನಷ್ಟೇ. ಯಾಕೋ ಶಿವು ಏನೇನೋ ಮಾತಾಡ್ತೀಯಾ? ಏನು ಅನ್ಕೋಬೇಡ ಪಾಪ ಲಕ್ಷ್ಮಿ. ಹಾಗಲ್ಲ ಬಾಸ್, ನೀವು ಸುಮ್ಮನಿರಿ. ಅಲ್ಲ ಲಕ್ಷ್ಮಿ ಮೇಡಮ್, ನೀವು ಇಷ್ಟೊಂದು ತಡವಾಗಿ ಬಂದರೆ ಹೇಗೆ ಹೇಳಿ? ನಮ್ಮ ಬಾಸ್ ಎಷ್ಟೊತ್ತಿದ್ದ ಕಾಯ್ತಾ ಇದ್ದಾರೆ ಗೊತ್ತಾ? ಸುಮಾರು 1 ಗಂಟೆಯಿಂದ ಕಾಯ್ತಾ ಇದ್ದಾರೆ.
ಏನು 1 ಗಂಟೆಯಿಂದ? ಅಯ್ಯೋ ರಾಕೇಶ್ ಅವರೇ, ನಾನು ಹೇಳಿದ್ನಲ್ಲ 10 ಗಂಟೆಗೆ ಬರ್ತೀನಿ ಅಂತ. ಕರೆಕ್ಟಾಗೇ ಬಂದಿದ್ದೀನಿ, ಒಂದು 10 ನಿಮಿಷ ಲೇಟ್ ಆಯ್ತು ಅಷ್ಟೆ. ನೀವು ಯಾಕೆ 1 ಗಂಟೆಯಿಂದ ಕಾಯ್ತಿದ್ರಿ? ಆರಾಮಾಗಿ ನಿಧಾನಕ್ಕೆ ರೆಡಿ ಆಗೋದಲ್ವಾ? ನಾನು ಬಂದಮೇಲೆ ರೆಡಿ ಆಗಿದ್ರು ಆಗ್ತಿತ್ತು.
ಹಾಗೇನಿಲ್ಲ ಲಕ್ಷ್ಮಿ, ಏನು ಪರವಾಗಿಲ್ಲ ಬಿಡು.
ಇಲ್ಲ ಇಲ್ಲ, ನನ್ನ ಕಡೆಯಿಂದ ತಪ್ಪಾಗಿದೆ, ಸಾರಿ. ನಾನು ಟೈಮಿಂಗ್ಸ್ ಹೇಳಿದ್ನೋ ಇಲ್ವೋ ನನಗೆ ನೆನಪೇ ಇಲ್ಲ.
ಇಲ್ಲ ಇಲ್ಲ, ನೀನು ಹೇಳಿದ್ದೆ 10 ಗಂಟೆಗೆ ಅಂತ, ನಾನೇ ಟೈಮ್ ನೋಡಲಿಲ್ಲ, ಬೇಗ ರೆಡಿ ಆಗಿಬಿಟ್ಟೆ. ಹೌದು ಲಕ್ಷ್ಮಿ ಮೇಡಮ್, ನಿನ್ನ ಜೊತೆ ಹೊರಗಡೆ ಬರಬೇಕು ಅಂತ ನಮ್ಮ ಬಾಸ್ ಟೈಮೇ ನೋಡಿಲ್ಲ, ಎದ್ದ ತಕ್ಷಣ ಬೇಗ ರೆಡಿಯಾಗಿ ಕೂತ್ಕೊಂಡ್ಬಿಟ್ರು.
<laughs> ಒಳ್ಳೆ ಕತೆ ಆಯಿತು. ಸರಿ ಬನ್ನಿ ಹೋಗೋಣ.
ಇದೇನು ಲಕ್ಷ್ಮಿ ಕೈಯಲ್ಲಿ?
ಇದು ಅಮ್ಮ ಕಳಿಸಿರೋದು ಮಧ್ಯಾಹ್ನದ ಊಟಕ್ಕೆ ಅಂತ. ಚಪಾತಿ ಮಾಡಿಕೊಟ್ಟಿದ್ದಾರೆ.
ಅಯ್ಯೋ, ಏನು ಸುಮ್ಮನೆ ತೊಂದರೆ ತೊಗೊಳಕ್ ಹೋದ್ರು.
ಇಲ್ಲ, ಅಲ್ಲಿ ನಾವು ದೂರ ಹೋಗ್ತೀವಲ್ಲ, ಅಲ್ಲಿ ಊಟ ಏನೂ ಸಿಗೋದಿಲ್ಲ, ಬರೋದು ಲೇಟ್ ಆಗುತ್ತೆ. ಅದಕ್ಕೆ ಅಮ್ಮ ಕೊಟ್ಟಿರೋದು. ಏನು ತೊಂದರೆ ಇಲ್ಲ ಬಿಡಿ, ಊಟ ತಗೊಂಡೋಗೋದು ಒಳ್ಳೇದೇ. ಮತ್ತು ನಾನು ಕರ್ಕೊಂಡೋಗೋ ಜಾಗದ ಹತ್ರ ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಬನ್ನಿ, ತಡ ಮಾಡೋದು ಬೇಡ.
ಸರಿ ನಡಿ ಹೋಗೋಣ. ಶಿವು, ಮನೆ ಕಡೆ ಹುಷಾರು ಕಣೋ, ಆರಾಮಾಗಿ ರೆಸ್ಟ್ ಮಾಡು, ಎಲ್ಲೂ ಹೋಗ್ಬೇಡ ಹೊರಗಡೆ. ಆಯ್ತು ಬಾಸ್, ನೀವು ಹೋಗಿ ಬನ್ನಿ, ನಿಧಾನಕ್ಕೆ ಬನ್ನಿ. ಸರಿ ಕಣೋ, ಬರ್ತೀನಿ. ನಡಿ ಲಕ್ಷ್ಮಿ.
Wow, very beautiful Lakshmi. ಎಷ್ಟು ಹಸಿರು ಹಸಿರಾಗಿದೆ. ನಮ್ಮ ಸಿಟಿ ಕಡೆ ಇದೆಲ್ಲ ನೋಡ್ಬೇಕಂದ್ರೂ ಸಿಗೋದಿಲ್ಲ, ಮೊಬೈಲಲ್ಲಿ ನೋಡ್ಕೊಬೇಕು <laughs> ಅಷ್ಟೇ ಈ ರೀತಿ ಜಾಗಗಳನ್ನ.
ಹೌದಾ? ಸಿಟಿ ಕಡೆನೇ ಇಷ್ಟು ಒಳ್ಳೆ ವಾತಾವರಣ ಇದ್ದರೆ ಎಷ್ಟು ಚೆನ್ನಾಗಿರ್ತಾ ಇತ್ತಲ್ವಾ?
ಚೆನ್ನಾಗಿರ್ತಾ ಇತ್ತು, ಆದರೆ ಅಲ್ಲಿ ಈ ಫ್ಯಾಕ್ಟ್ರಿಗಳು, ಆಫೀಸ್ಗಳು, ಮನೆಗಳು ಮತ್ತೆ ಈ ವೆಹಿಕಲ್ ಎಲ್ಲ ಜಾಸ್ತಿ ಇರೋದ್ರಿಂದ ಈ ಥರ ವಾತಾವರಣ ಎಲ್ಲಿ ಸಿಗುತ್ತೆ? ಸ್ವಲ್ಪ ಜಾಗ ಇದ್ರೂ ಏನಾದರೂ ಒಂದು ಕಾಂಪ್ಲೆಕ್ಸ್ ಕಟ್ಬಿಡ್ತಾರೆ, ಇಲ್ಲ ಏನಾದರೂ ಫ್ಯಾಕ್ಟ್ರಿ ಮಾಡ್ಬಿಡ್ತಾರೆ. ಎಲ್ಲಿ ನೋಡಿದ್ರು ಧೂಳು, ಪೊಲ್ಯೂಷನ್ನು, ಇದ್ರ ಮಧ್ಯದಲ್ಲಿ ನಾವು ಜೀವನ ಮಾಡಬೇಕು. ಆದರೆ ಈ ಹಳ್ಳಿ ಜನಗಳು ಎಷ್ಟು ಪುಣ್ಯ ಮಾಡಿದ್ದಾರೆ. ಒಳ್ಳೆ ಗಾಳಿ, ಬೆಳಕು, ವಿಶಾಲವಾದ ಜಾಗ. ಒಂದೊಂದ್ಸರಿ ಅನ್ಸುತ್ತೆ ಲಕ್ಷ್ಮಿ, ಸಿಟಿ ಬಿಟ್ಬಿಟ್ಟು ಹಳ್ಳಿಲೇ ಬಂದಿದ್ದು ಬಿಡೋಣ ಅಂತ.
ನೀವು ಹಳ್ಳೀಲಿ ಬಂದಿದ್ರೆ <laughs> ರೈತರಾಗಿರ್ಬೇಕಷ್ಟೆ. ಆಫೀಸಿಗೆ ರಿಸೈನ್ ಮಾಡಿ ರೈತರಾಗಿರಂಗಿದ್ರೆ ಬಂದು ಆರಾಮಾಗಿರ್ಬೋದು.
<laughs> ಹಾಗಂತ್ಯಾ?
ಮತ್ತು ಇನ್ನೇನು ರಾಕೇಶ್ ಅವರೇ, ಸಿಟಿಲಿ ಕೆಲಸ ಮಾಡೋ ನೀವು ಹಳ್ಳೀಲಿ ಬಂದಿರೋದಕ್ಕೆ ಇಷ್ಟಪಡ್ತೀರಲ್ಲ.
ಲಕ್ಷ್ಮಿ, ಇದು ನಿಮ್ದೇನ ಜಮೀನು?
ಇಲ್ಲ ರಾಕೇಶ್ ಅವರೇ, ನಮ್ಮದು ಜಮೀನು ಗಿಮೀನೆಲ್ಲ ಏನೂ ಇಲ್ಲ. ಇತ್ತು, ಆದರೆ ನಮ್ಮಪ್ಪ ಸಾಲ ಮಾಡಿಕೊಂಡು ಆ ಜಮೀನು ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಹೇಳಿದ್ರೆ ನಾನು ಇವಾಗ ತೋರಿಸ್ತಾ ಇರೋ ಜಮೀನು ಇದು ನಮ್ಮದೇನೆ. ನಮ್ಮಪ್ಪ ಸಾಲ ಮಾಡಿರೋದ್ರಿಂದ ಇದು ಬೇರೆಯವ್ರಿಗೆ ಹೋಗಿದೆ.
ಅಯ್ಯೋ, ಇಂಥ ಒಳ್ಳೆ ಜಮೀನ ಬೇರೆಯವ್ರಿಗೆ ಬಿಟ್ಕೊಟ್ರೆ ಹೇಗೆ? ಎಷ್ಟಿದೆ ಸಾಲ?
ಅಯ್ಯೋ, ಎಷ್ಟೋ ಇದೆ ಬಿಡಿ.
ಪರವಾಗಿಲ್ಲ, ಹೇಳು ಲಕ್ಷ್ಮಿ.
ಇದೆ, ಹತ್ತತ್ರ ಒಂದು 70-80 ಸಾವಿರ ಇರ್ಬೋದು.
ಅಯ್ಯೋ, ಅಷ್ಟೇನಾ? ಅಷ್ಟಕ್ಕೆ ಜಮೀನು ಬಿಟ್ಕೊಡ್ತಾರಾ?
ರಾಕೇಶ್ ಅವರೇ, ಅದು ನಿಮಗೆ ಅಷ್ಟೇನ ಅನಿಸ್ತಿರ್ಬೋದು, ಆದರೆ ನಮ್ಗೆ ಅದೇ ದೊಡ್ಡದು. ಅದನ್ನು ತೀರ್ಸೋಕ್ಕಾಗ್ದೇನೆ ಜಮೀನೇ ಬಿಟ್ಕೊಡ್ಬೇಕಾಗಿ ಬಂತು. ಏನು ಮಾಡೋದು ತಗೊಳ್ಳಿ, ಎಲ್ಲದಕ್ಕೂ ಹಣೆ ಬರ ಅಂತ ಒಂದು ಇರುತ್ತಲ್ವಾ. ಬಿಡಿ, ಹೇಳ್ತಾ ಹೋದರೆ ದಿನಗಳೇ ಸಾಕಾಗೋದಿಲ್ಲ. ಬನ್ನಿ ಹೋಗೋಣ ಮುಂದೆ.
ನಡಿ ಲಕ್ಷ್ಮಿ.
ನೋಡಿ ರಾಕೇಶ್ ಅವರೇ, ಇದು ಆಂಜನೇಯನ ಬೆಟ್ಟ. ಮಂಗಳವಾರ ಶನಿವಾರ ಇಲ್ಲಿ ಜನಗಳು ಜಾಸ್ತಿ ತುಂಬಿರ್ತಾರೆ. ಅದು ಅಲ್ಲದೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ವಿಶೇಷವಾದ ಪೂಜೆ ಇರುತ್ತೆ.
ಹಾಗಿದ್ರೆ ನಾವು ಒಳ್ಳೆ ಟೈಮ್ಗೆ ಬಂದಿದ್ದೀವಿ ಅಂತ ಆಯಿತು.
ಹಾಂ, ಒಂದು ರೀತಿ ಒಳ್ಳೆ ಟೈಮೇ.
ಎಷ್ಟು ಮೆಟ್ಲು ಇರ್ಬೋದು ಇದು?
ಇದೆ, 1,500 ಮೆಟ್ಲಿದೆ. ಆರಾಮ ಮಾತಾಡ್ಕೊಂಡು ಹೋದರೆ ಹೋಗೋದೇ ಗೊತ್ತಾಗಲ್ಲ. ಬಿಸಿಲು ಜಾಸ್ತಿ ಆಗೋದಕ್ಕಿಂತ ಮುಂಚೆಗೆ ನಾವು ಮೇಲೆ ಹೋಗ್ಬಿಡ್ಬೇಕು, ಇಲ್ಲಾಂದರೆ ಬಂಡೆ ಎಲ್ಲ ತುಂಬ ಸುಡ್ತಾ ಇರುತ್ತೆ.
ಹ್ಞೂ ಹ್ಞೂ ಹೌದು.
ರಾಕೇಶ್ ಅವರೇ, ಯಾವತ್ತಾದ್ರೂ ಬೆಟ್ಟ ಹತ್ತಿದ್ದೀರಾ?
ಇಲ್ಲ ಲಕ್ಷ್ಮಿ, ಅಂಥ ಸನ್ನಿವೇಶ ಇದುವರೆಗೂ ಬಂದಿಲ್ಲ ನನಗೆ.
ಅಯ್ಯೋ ಹೌದಾ? ಹಾಗಿದ್ರೆ ಇದು ನಿಮಗೆ ಕಷ್ಟ ಆಗುತ್ತೇನೋ?
ಇಲ್ಲ ಇಲ್ಲ, ಪರವಾಗಿಲ್ಲ. ಕಷ್ಟ ಅನ್ಕೊಂಡ್ರೆ ಎಲ್ಲ ಕಷ್ಟನೇ. ಇದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅನ್ಕೋತೀನಿ.
<laughs> ಏನೇ ಹೇಳಿದ್ರು ಎಷ್ಟು ಈಸಿಯಾಗಿ ತಗೋತೀರಾ. ಹಾಂ ರಾಕೇಶ್ ಅವರೇ, ಏನೋ ಒಂದು ಕೇಳ್ತೀನಿ, ನಿಮ್ಮ ಮನೆ ಕಡೆ ಹೇಗೆ? ತುಂಬ ಅನುಕೂಲವಾಗಿದ್ದೀರಾ ನೀವು?
ಅಯ್ಯೋ ಇಲ್ಲ ಲಕ್ಷ್ಮಿ, ಏನಕ್ಕೆ ಹಂಗೆ ಅನ್ಕೋತೀಯ? ನಾವು ನಿಂತರನೇ. ಈ ಕಡೆ ತುಂಬ ಬಡವರು ಅಂತನೂ ಇಲ್ಲ, ಮಿಡಲ್ ಕ್ಲಾಸ್ ಅಂತ ಹೇಳ್ಬೋದು. ಅದಕ್ಕೆ ಅಲ್ವಾ ಕೆಲಸ ಮಾಡ್ತಿರೋದು.
ಓ ಹೌದಾ? ಹಾಗಿದ್ರೆ ನನ್ನ ಕಷ್ಟ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ತುಂಬ ಸರಿ ಸರಿ, ಬನ್ನಿ ಹೋಗೋಣ.
ಫ್ರೆಂಡ್ಸ್, ನಾನು ನಿಮ್ಮ ಲಕ್ಷ್ಮಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ತುಂಬ ಜನಕ್ಕೆ ನಮ್ಮ ವೀಡಿಯೋಸ್ ತಲುಪುತ್ತೆ. ಆದಷ್ಟು ಬೇಗ ನಮ್ಮ ಚಾನಲಲ್ಲಿ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಹಾಗೆ ಈ ಕತೆ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೆ ಇವತ್ತು ಬ್ಯಾಕ್ ಟು ಬ್ಯಾಕ್ ವಿಡಿಯೋ ಬರ್ತಾನೆ ಇರುತ್ತೆ. ಎಷ್ಟು ವಿಡಿಯೋ ಹಾಕ್ತೀನೋ ಅಂತ ನನಗೆ ಗೊತ್ತಿಲ್ಲ, ಒಟ್ಟು ನೈಟ್ವರೆಗೂ ವಿಡಿಯೋ ಬರ್ತಾ ಇರುತ್ತೆ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.